ಮಂತ್ರಾಲಯ ಪ್ರಭುಗಳಾದಂತಹ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಆರಾಧನೆಯ ಪರ್ವಕಾಲದಲ್ಲಿ ನಾವೆಲ್ಲ ಸೇರಿದ್ದೇವೆ. ಮೂಕೋsಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಸ್ಮರಣೆ ಮಾಡಿದರೆ ಸಾಕು, ಎಂತಹ ಮೂಕನಾಗಿದ್ದರೂ ಕೂಡ ಅವನು ಒಳ್ಳೆಯ ವಾಗ್ಮಿ ಆಗ್ತಾನೆ. ಕಡು ಬಡವನಾಗಿದ್ದರೂ ಕೂಡ ಅವನು ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗ್ತಾನೆ. ಅಂತಹ ದೊಡ್ಡ ಕರುಣಾಶೀಲರು ಶ್ರೀ ರಾಘವೇಂದ್ರ ಸ್ವಾಮಿಗಳವರು. ರಾಘವೇಂದ್ರ ಸ್ವಾಮಿಗಳವರ ಅವನ ಚರಿತ್ರೆಯಲ್ಲಿ ಬರುವಂತಹ ಒಂದು ಕಥೆ. ಒಬ್ಬ ವೆಂಕಣ್ಣ ಅಂತ ಒಬ್ಬ ಬ್ರಾಹ್ಮಣ ಇರ್ತಾನೆ. ಅವನಿಗೆ ಒಂದು ಅಕ್ಷರವೂ ಬರ್ತಾ ಇರಲಿಲ್ಲ, ನಿರಕ್ಷರ ಕುಕ್ಷಿ ಅವನು. ಅಂತಹ ಆ ವೆಂಕಣ್ಣ ಎಂಬ ಬ್ರಾಹ್ಮಣ ರಾಯರನ್ನು ವಿಶೇಷವಾಗಿ ಸೇವಿಸ್ತಾನೆ. ನನ್ನನ್ನು ಉದ್ಧಾರ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾನೆ. ಬ್ರಾಹ್ಮಣನಿಗೆ ರಾಯರು ಅನುಗ್ರಹ ಮಾಡ್ತಾರೆ, ನೀನು ಕಷ್ಟಕಾಲ ಬಂದಾಗ ನೀನು ರಾಘವೇಂದ್ರ ಅಂತ ಸ್ಮರಣೆ ಮಾಡು ಸಾಕು, ನಿನ್ನನ್ನು ಉದ್ಧಾರ ಮಾಡ್ತೇನೆ ಅಂತ. ಹೀಗಿದ್ದಾಗ ಆ ವೆಂಕಣ್ಣ ಎಂಬ ಬ್ರಾಹ್ಮಣ ಒಂದು ದಿವಸ ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ, ಕಾಡಿನ ಮಧ್ಯದಲ್ಲಿ ಹೋಗ್ತಾ ಇರಬೇಕಾದ್ರೆ ಒಬ್ಬ ರಾಜ ಎದುರಾಗ್ತಾನೆ. ಎದುರಾಗಿ ಒಂದು ಪತ್ರ ಇದೆ, ಈ ಪತ್ರವನ್ನು ಓದು ಅಂತ ಹೇಳ್ತಾನೆ. ಹೇಳಿ ಕೇಳಿ ಒಬ್ಬ ರಾಜ ಈ ವೆಂಕಣ್ಣ ಎಂಬ ಬ್ರಾಹ್ಮಣನಿಗೆ ಪತ್ರ ಓದಲಿಕ್ಕೆ ಬರುವುದು, ಅಕ್ಷರ ಜ್ಞಾನವೇ ಇಲ್ಲ, ಪತ್ರ ಓದಲಿಕ್ಕೆ ಬರುವುದಿಲ್ಲ, ಪತ್ರ ಓದಲಿಕ್ಕೆ ಬರುವುದಿಲ್ಲ ಅಂತ ಹೇಳಿದ್ರೆ ರಾಜ ನಂಬಲಿಕ್ಕೆ ಇಲ್ಲ. ಒಬ್ಬ ಬ್ರಾಹ್ಮಣನಾಗಿದ್ದುಕೊಂಡು ನಿನಗೆ ಅಕ್ಷರ ಜ್ಞಾನವೇ ಇಲ್ವಾ, ನೀನೆಲ್ಲ ವೇದಾಧ್ಯಯನವನ್ನು ಮಾಡಿರಬೇಕಾದಂಥ ಬ್ರಾಹ್ಮಣ ನೀನು, ನಿನಗೆ ಅಕ್ಷರ ಈ ಒಂದು ಜ್ಞಾನ ಇಲ್ಲ ಅಂದ್ರೆ ಹೇಗೆ ನಂಬೋದು ಅಂತ ಹೇಳಿ ರಾಜ ಸುಳ್ಳು ಹೇಳ್ತಾ ಇದ್ದಾನೆ ನೀನು ಅಂತ ಹೇಳಿ ನಮ್ಮನ್ನು ವಿರೋಧಿಸಬಹುದು, ಹಾಗಾಗಿ ನಾನು ಏನು ಮಾಡ್ಲಿ ಅಂತ ಅವನಿಗೆ ತೋಚಲಿಲ್ಲ. ಈ ಒಂದು ಸಂಕಟದ ಕಾಲದಲ್ಲಿ ರಾಘವೇಂದ್ರ ಅಂತ ಸ್ಮರಣೆಯನ್ನು ಮಾಡಿದ. ಸ್ಮರಣೆ ಮಾಡಿದ ಅನುಗ್ರಹದಿಂದ, ವಿಶೇಷ ಫಲದಿಂದ ಪತ್ರವನ್ನು ನೋಡ್ತಾನೆ. ಏನೂ ಅಕ್ಷರ ಜ್ಞಾನ ಇಲ್ಲದೇ ಇದ್ದಂತಹ ಆ ವೆಂಕಣ್ಣ ಎಂಬ ಬ್ರಾಹ್ಮಣ ಸರಾಗವಾಗಿ ಆ ಪತ್ರವನ್ನು ಓದ್ತಾನೆ. ಆ ಒಂದು ಪತ್ರದಲ್ಲಿ ಏನು ವಿಶೇಷ ಇತ್ತು ಅಂತ ಹೇಳಿದ್ರೆ, ಆ ರಾಜನ ಸೈನ್ಯ ಆ ಒಂದು ದಿಗ್ವಿಜಯವನ್ನು ಮಾಡಲಿಕ್ಕೆ ಬೇರೆ ರಾಜ್ಯಕ್ಕೆ ಹೋಗಿತ್ತು. ದಿಗ್ವಿಜಯದಲ್ಲಿ ಜಯವನ್ನು ಸಂಪಾದಿಸಿದ್ದೇವೆ ಹೇಳುವಂತಹ ಒಂದು ಶುಭ ವಾರ್ತೆಯು ಅದರಲ್ಲಿತ್ತು. ಜೊತೆಯಲ್ಲಿ ಇನ್ನೊಂದು ವಾರ್ತೆಯು ಕೂಡ ಇತ್ತು, ನಿನಗೆ ಗಂಡು ಸಂತಾನವಾಗಿದೆ ಹೇಳುವಂತಹ ಎರಡು ಒಳ್ಳೆಯ ಸುದ್ದಿಯನ್ನು ಪತ್ರದಲ್ಲಿ ಆ ವೆಂಕಣ್ಣ ಎಂಬ ಬ್ರಾಹ್ಮಣ ಓದಿದ. ರಾಜನಿಗೆ ಬಹಳ ಸಂತೋಷ ಆಯಿತು. ನಿನಗೆ ಏನೂ ಬರುವುದಿಲ್ಲ ಅಂತ ಹೇಳ್ತಾ ಇದೆಯಲ್ವಾ, ಇಷ್ಟು ಚೆನ್ನಾಗಿ ನೀನು ಓದಿದಿ, ಹಾಗಾಗಿ ನೀನು ಈ ರೀತಿಯಾಗಿರುವುದು ಸರಿಯಲ್ಲ ಅಂತೇಳಿ ಅವನನ್ನ ಅದೋನಿ ಸಂಸ್ಥಾನಕ್ಕೆ ದಿವಾನನನ್ನಾಗಿ ಅವನನ್ನು ನೇಮಿಸ್ತಾನೆ ಆ ರಾಜ. ಹೀಗೆ ಈ ಒಂದು ರಾಯರ ಸ್ಮರಣೆಯನ್ನ ಯಾರು ಮಾಡ್ತಾರೋ ಅಂತವರನ್ನ, ಏನೂ ಅಕ್ಷರ ಬರದೇ ಇದ್ರೂ ಕೂಡ ಅವನನ್ನ ಅವರ ಆ ಶಕ್ತಿಯಿಂದಾಗಿ ದೊಡ್ಡ ವಿದ್ವಾಂಸನನ್ನಾಗಿ ಮಾಡುವಂತಹ, ದಟ್ಟ ದರಿದ್ರನಾದಂತಹ ವ್ಯಕ್ತಿಯನ್ನು ಕೂಡ ಶ್ರೀಮಂತನನ್ನಾಗಿ ಮಾಡುವಂತಹ, ಏನೂ ಮಾತು ಬರದೇ ಇದ್ದವನನ್ನು ಕೂಡ ಒಳ್ಳೆಯ ವಾಗ್ಮಿಯನ್ನಾಗಿ ಮಾಡುವಂತಹ ಒಂದು ದೊಡ್ಡ ಶಕ್ತಿ ಅದು ಮಂತ್ರಾಲಯ ಪ್ರಭುಗಳಲ್ಲಿದೆ. ಅಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಈ ಒಂದು ಆರಾಧನಾ ಪರ್ವಕಾಲದಲ್ಲಿ ಅವರ ಅನುಗ್ರಹ ನಮ್ಮೆಲ್ಲರ ಮೇಲೆ ನಿರಂತರವಾಗಿ ಇರಲಿ ಅಂತೇಳಿ ನಾವು ಕೂಡ ವಿಶೇಷವಾಗಿ ಪ್ರಾರ್ಥಿಸೋಣ.